ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಲಕ್ಷ್ಮಣನು ಶ್ರೀರಾಮನಿಗೆ ಔಚಿತ್ಯವನ್ನು ಹೇಳಿದ್ದು ಎಂಬ 66ನೆಯ ಅಧ್ಯಾಯಕ್ಕೆ ಸ್ವಾಗತ. ಕೋಪಗೊಂಡಿದ್ದ ಶ್ರೀರಾಮನನ್ನು ನಿಧಾನವಾಗಿ ಸಮಾಧಾನಪಡಿಸುತ್ತಾ ಲಕ್ಷ್ಮಣನು ಮುಂದುವರೆದು ಹೇಳುತ್ತಾನೆ. ಈ ಪ್ರಕಾರ ಸೀತಾದೇವಿಯ ವಿರಹದಿಂದ ಅನಾಥನಾಗಿ ಕಂಗೆಟ್ಟು ಚೈತನ್ಯಗುಂದಿ ಹಂಬಲಿಸುತ್ತಿದ್ದ ಶ್ರೀರಾಮನನ್ನು ಕಂಡು ಲಕ್ಷ್ಮಣನು ಆತನ ಪಾದಗಳನ್ನು ಮುಟ್ಟಿ ನಮಸ್ಕರಿಸಿ ವಿನಯದಿಂದ ಹೇಳಿದನು. ಅಣ್ಣ, ದೇವತೆಗಳು ಅತಿ ಪ್ರಯಾಸದಿಂದ ಅಮೃತವನ್ನು ಪಡೆದಂತೆ ದಶರಥ ರಾಯನು ತಪಸ್ಸಿನಿಂದಲೂ ಅನೇಕ ವ್ರತೋಪವಾಸ ನಿಯಮಗಳಿಂದಲೂ ನಿನ್ನನ್ನು ಪಡೆದು ನಿನ್ನ ಕಲ್ಯಾಣ ಗುಣಗಳಿಂದ ಬದ್ಧನಾಗಿ ನಿನ್ನ ವಿಯೋಗದಿಂದ ದೇವಲೋಕವನ್ನೈದಿದನು. ನೀನೇ ಇಂಥ ದುಃಖವನ್ನು ಸಹಿಸಿಕೊಳ್ಳಲಾರದಿದ್ದರೆ ಪ್ರಾಕೃತನಾದ ಯಾವ ಮನುಷ್ಯನು ಸಹಿಸಿಕೊಂಡಾನು? ನೀನು ದುಃಖ ಬಂದದ್ದಕ್ಕಾಗಿ ಸಮಸ್ತ ಲೋಕಗಳನ್ನು ದಹಿಸಿದರೆ ಜನರನ್ನು ರಕ್ಷಿಸತಕ್ಕವರಾರು? ಮನುಷ್ಯರಿಗೆ ಸುಖ ದುಃಖಗಳು ಬಂದಾಗ ಅವೆರಡನ್ನೂ ಸಮವಾಗಿ ಭಾವಿಸಿ ಸುಖ ಬಂದಾಗ ಹೆಚ್ಚದೆ ದುಃಖ ಬಂದಾಗ ಕುಗ್ಗದೆ ಇರಬೇಕಲ್ಲವೇ? ದುಃಖವು ಬಂದಾಗ ಕೋಪದಿಂದ ಪರರಿಗೆ ಉಪದ್ರವವನ್ನುಂಟು ಮಾಡಬಾರದು. ಪೂರ್ವದಲ್ಲಿ ನಹುಷರಾಯನ ಮಗನಾದ ಯಯಾತಿರಾಯನು ಇಂದ್ರಲೋಕವನ್ನು ಪಡೆದು ಪುನಃ ಭೂಮಿಯಲ್ಲಿ ಬಿದ್ದನು. ನಮ್ಮ ಪುರೋಹಿತನಾದ ವಸಿಷ್ಠ ಮುನೀಶ್ವರನು ತನ್ನ 100 ಮಂದಿ ಮಕ್ಕಳನ್ನು ಕಳೆದುಕೊಂಡನು. ಸರ್ವಲೋಕ ಪೂಜ್ಯಳಾದ ಭೂದೇವಿಯೂ ಚಲಿಸುತ್ತಿದ್ದಾಳೆ. ಸಮಸ್ತ ಜಗತ್ತುಗಳಿಗೂ ಕಣ್ಣುಗಳಂತೆ ಇದ್ದು ಸರ್ವ ವಸ್ತುಗಳನ್ನು ಪ್ರಕಾಶ ಮಾಡುವ ಚಂದ್ರ ಸೂರ್ಯರು ರಾಹುವಿನಿಂದ ಗ್ರಹಣವನ್ನೈದುತ್ತಿದ್ದಾರೆ. ಅಂದರೆ ಈ ಜಗತ್ತಿನಲ್ಲಿರುವಂತಹ ಸಕಲ ಚರಾಚರ ವಸ್ತುಗಳಿಗೂ ಜೀವಿಗಳೇ ಇರಲಿ ಮನುಷ್ಯನೇ ಇರಲಿ, ಕಷ್ಟವೆಂಬುದು ದಿನ ಅಂದರೆ ಅವರ ವಸ್ತುಸ್ಥಿತಿಯ, ಮನಸ್ಥಿತಿಯ, ದೇಹಸ್ಥಿತಿಯ, ಜೀವನ ಸ್ಥಿತಿಯ ಬದಲಾವಣೆ ಎಂಬುದು ಸಹಜವಾದದ್ದೇ. ಶ್ರೀರಾಮ, ಲೋಕದಲ್ಲಿರುವ ಸಮಸ್ತ ಪ್ರಾಣಿಗಳು, ಇಂದ್ರಾದಿ ದೇವತೆಗಳು ದೈವಗತಿಯನ್ನು ಮೀರಲಾರದೆ ಹೋಗಿದ್ದಾರೆ. ಇಂದ್ರಾದಿ ದೇವತೆಗಳಿಗೂ ಸುಖ ದುಃಖಗಳುಂಟು. ಸೀತಾದೇವಿಯು ನಷ್ಟಳಾಗಲಿ ಅಪಹೃತಳಾಗಲಿ ಯಾವ ಸಂದರ್ಭದಲ್ಲಿಯೂ ನೀನು ಅಲ್ಪ ಮನುಷ್ಯರಂತೆ ಶೋಕ ಮಾಡುವುದು ಉಚಿತವಲ್ಲ. ಸುಖ ದುಃಖಗಳನ್ನು ಸಮಾನವಾಗಿ ಕಾಣಬೇಕು. ನಿನ್ನಂಥ ಮಹಾತ್ಮರು ಮಹತ್ತಾದ ದುಃಖವು ಪ್ರಾಪ್ತವಾದರೂ ಶೋಕಪಡರು. ಜ್ಞಾನ ದೃಷ್ಟಿಯಿಂದ ವಿಚಾರಿಸಿ ನೋಡು. ಲೋಕದಲ್ಲಿ ಜ್ಞಾನಿಗಳು ಧ್ಯಾನಾಸಕ್ತರಾಗಿ ಜ್ಞಾನ ದೃಷ್ಟಿಯಿಂದಲೇ ತಮ್ಮ ಶುಭಾಶುಭಗಳನ್ನು ವಿಚಾರಿಸಿಕೊಳ್ಳುವರು.
ಕ್ರಿಯೆಯಲ್ಲಿ ತೊಡಗಿದ ಹೊರತು ಜನ್ಮಾಂತರದ ಪಾಪ ಪುಣ್ಯಗಳು ಫಲವನ್ನು ಕೊಡುವುದಿಲ್ಲವೆಂದು ಪೂರ್ವದಲ್ಲಿ ನೀನೇ ನನಗೆ ಉಪದೇಶ ಮಾಡಿದ್ದೀಯೆ. ಸಾಕ್ಷಾತ್ ಬೃಹಸ್ಪತಿಯಾದರೂ ನಿನಗೆ ಬೋಧಿಸುವುದಕ್ಕೆ ಸಮರ್ಥನಲ್ಲ. ಹಾಗಿರಲು ನಾನು ನಿನಗೆ ಬೋಧಿಸಲು ಸಮರ್ಥನೆ. ಶ್ರೀರಾಮ, ನೀನು ಮಹಾಪ್ರಾಜ್ಞನು. ನಿನ್ನ ತತ್ವಜ್ಞಾನವು ಸೀತಾದೇವಿಯ ವಿರಹ ದುಃಖದಿಂದ ಮರೆಯಾಗಿರುವುದರಿಂದ ನಾನು ಅದನ್ನು ಸ್ಮರಣೆಗೆ ತಂದುಕೊಟ್ಟೆನಲ್ಲದೆ ನಿನಗೆ ಬೋಧನೆಯನ್ನು ಮಾಡಲಿಲ್ಲ. ಏಕೆಂದರೆ ಹಿಂದೆ ವನವಾಸವು ಪ್ರಾಪ್ತವಾದಾಗ ಲಕ್ಷ್ಮಣನು ಕೋಪಗ್ರಸ್ತನಾಗಿದ್ದಾಗ ಸ್ವತಃ ಶ್ರೀರಾಮನೇ ಆತನಿಗೆ ಇದೆಲ್ಲವನ್ನು ದೈವ ಪ್ರೇರಣೆಯೆಂದು ಸ್ವೀಕರಿಸುವಂತೆ ಹೇಳಿ ಸಮಾಧಾನ ಮಾಡಿದ್ದನು. ಆದರೆ ಇಂದು ಸೀತಾ ವಿರಹದಿಂದಾಗಿ ಸ್ವತಃ ಶ್ರೀರಾಮನೇ ದುಃಖಗ್ರಸ್ತನಾಗಿದ್ದಾನೆ. ಶ್ರೀರಾಮ, ನೀನು ನಿನ್ನ ದಿವ್ಯ ಮಾನುಷಾವತಾರವನ್ನು ನಿನ್ನ ಪರಾಕ್ರಮಾತಿಶಯವನ್ನು ವಿಚಾರಿಸಿಕೊಂಡು ನಿನ್ನ ಶತ್ರುಗಳಾದ ರಾಕ್ಷಸರ ವಧೆಗೆ ತಕ್ಕ ಯೋಚನೆಯನ್ನು ಮಾಡು. ನಿನಗೆ ಸಮಸ್ತ ಭೂತಗಳನ್ನು ವಿನಾಶ ಮಾಡುವುದರಿಂದ ಬರುವ ಪ್ರಯೋಜನವೇನು? ಆದ್ದರಿಂದ ನಮಗೆ ಶತ್ರುವಾದವನು ಯಾರೆಂದು ವಿಚಾರಿಸಿ ಅವನನ್ನು ಕೊಲ್ಲುವುದಕ್ಕೆ ಯತ್ನ ಮಾಡು ಎಂದು ನುಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.